ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 6ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ 16 Kattabommu ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಸದೆಬಡಿ ಹೊಡೆ, ಸೋಲಿಸು. ಪರಕೀಯ ಹೊರಗಿನ. ಧಿಕ್ಕರಿಸು ಕಟುವಾಗಿ ವಿರೋಧಿಸು. ಪರದೇಶಿ ಅನ್ಯ ದೇಶದ. ಗಂಡುಗಲಿ ವೀರ ಪರಾಕ್ರಮಿ. ಸಲಾಕೆ ಲೋಹದ ದಂಡ. ದಳಪತಿ ಸೇನಾ ಮುಖ್ಯಸ್ಥ, ಒಂದು ಪ್ರಾಂತ್ಯದ ನಾಯಕ. ನಾಲ್ದಿಕ್ಕು ನಾಲ್ಕು ದಿಕ್ಕು. ಕುಟಿಲ ಮೋಸ. ಸಾಂಗವಾಗಿ ಸುಸೂತ್ರವಾಗಿ. ಹಂಸತೂಲಿಕಾತಲ್ಪ ಅತ್ಯಂತ ಮೆತ್ತನೆಯ ಹಾಸಿಗೆ. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕಟ್ಟಬೊಮ್ಮುವಿನ ಹೆಸರಿನ ಅರ್ಥವೇನು? ಉತ್ತರ: ಕಟ್ಟಬೊಮ್ಮುವಿನ ಹೆಸರಿನ ಅರ್ಥ ಬಲಶಾಲಿಯಾದವನು. ಎರಡನೇ ಪ್ರಶ್ನೆ, ಆಂಗ್ಲ ಪ್ರತಿನಿಧಿಯು ಕಪ್ಪ ಕೊಡಲು ಹೇಳಿದಾಗ Kattabommu ಹೇಗೆ ಪ್ರತಿಕ್ರಿಯಿಸಿದ? ಉತ್ತರ: ಆಂಗ್ಲ ಪ್ರತಿನಿಧಿಯು ಕಪ್ಪ ಕೊಡಲು ಹೇಳಿದಾಗ Kattabommu ಅವನನ್ನು ಧಿಕ್ಕರಿಸಿ ಹಿಂದಕ್ಕಟ್ಟಿದ. ಮೂರನೇ ಪ್ರಶ್ನೆ, ಕಟ್ಟಬೊಮ್ಮುವಿಗೆ ತಮ್ಮನು ಕೊಟ್ಟ ಎಚ್ಚರಿಕೆ ಏನು? ಉತ್ತರ: ಕಟ್ಟಬೊಮ್ಮುವಿನ ತಮ್ಮ ಆಂಗ್ಲರು ಕುಟಿಲರು, ಅವರ ಜೊತೆ ವ್ಯವಹರಿಸುವಾಗ ಮೈಯೆಲ್ಲ ಕಣ್ಣಾಗಿರಬೇಕೆಂದು ಎಚ್ಚರಿಕೆ ನೀಡಿದನು. ನಾಲ್ಕನೇ ಪ್ರಶ್ನೆ, ಯುದ್ಧದಲ್ಲಿ ಕಟ್ಟಬೊಮ್ಮುವಿನ ಕಡೆಯವರಲ್ಲಿ ಇದ್ದ ಆಯುಧಗಳು ಯಾವುವು? ಉತ್ತರ: ಯುದ್ಧದಲ್ಲಿ ಕಟ್ಟಬೊಮ್ಮುವಿನ ಕಡೆಯವರಲ್ಲಿ ಇದ್ದ ಆಯುಧಗಳು ಖಡ್ಗಗಳು, ಈಟಿಗಳು, ಬಿಲ್ಲು ಬಾಣಗಳು. ಐದನೇ ಪ್ರಶ್ನೆ, ಲೂಶಿಂಗ್ಟನ್ಗೆ Kattabommu ಕೊಟ್ಟ ಉತ್ತರವೇನು? ಉತ್ತರ: ಲೂಶಿಂಗ್ಟನ್ಗೆ Kattabommu, ಹಿಂದಿನ ಸಲ ನೀವು ನನ್ನ ಪಲ್ಲಕ್ಕಿಯನ್ನು ಅಪಹರಿಸಿದ್ದೀರಿ, ಮೊದಲು ಅದನ್ನು ಹಿಂತಿರುಗಿಸಿ, ನಿಮಗೆ ಕಪ್ಪ ಕೊಡುವ ಮಾತು ಅನಂತರ ಎಂದು ಉತ್ತರ ಕೊಟ್ಟ.
ಆರನೇ ಪ್ರಶ್ನೆ, ಪಾಂಚಾಲ ಕುರುಚಿಯ ಸ್ತ್ರೀಯರ ನಂಬಿಕೆ ಏನು? ಉತ್ತರ, ಪಾಂಚಾಲ ಕುರುಚಿಯಲ್ಲಿ ಸ್ತ್ರೀಯರು ಅಲ್ಲಿನ ಮಣ್ಣನ್ನು ಹಾಲಿನಲ್ಲಿ ಹಾಕಿ ಮಕ್ಕಳಿಗೆ ಕುಡಿಸುತ್ತಾರೆ. ಅದರಿಂದ ತಮ್ಮ ಮಕ್ಕಳು ಬೊಮ್ಮುವಂತೆ ಪರಾಕ್ರಮಿಗಳಾಗುವರೆಂಬುದೇ ಅವರ ನಂಬಿಕೆ. ಮುಂದಿನ ಪ್ರಶ್ನೆ ಭಾಗ, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಯುದ್ಧದಲ್ಲಿ ಸೋಲತೊಡಗಿದಾಗ ಸೇನಾಪತಿಯು ಕಟ್ಟಬೊಮ್ಮುವಿಗೆ ಏನೆಂದು ಸಲಹೆ ಕೊಟ್ಟನು? ಯುದ್ಧದಲ್ಲಿ ಸೋಲತೊಡಗಿದಾಗ ಸೇನಾಪತಿಯು ಕಟ್ಟಬೊಮ್ಮುವಿಗೆ, ಮಹಾರಾಜ, ತಾವು ಇಲ್ಲಿಂದ ತಪ್ಪಿಸಿಕೊಂಡು ಹೋಗಬೇಕು ಎಂದ. ಒಲ್ಲೆ, ಅದು ದುಸ್ಸಾಧ್ಯ, ನಾನು ರಣಹೇಡಿಯಲ್ಲ, ಕಾದಾಡಿ ನನ್ನ ಸೈನಿಕರೊಂದಿಗೆ ಮಡಿಯುವೆ, ಬಲಿದಾನ ನೀಡುವೆ ಎಂದ ಬೊಮ್ಮು. ಆಗ ಸೇನಾಪತಿ ಹೇಳಿದ, ಮಹಾರಾಜ, ಓಡಿ ಹೋಗುವುದರಲ್ಲಿ ತಪ್ಪಿಲ್ಲ, ನೀವಿನ್ನೂ ಬದುಕಬೇಕು, ಜನಸಂಘಟನೆ ಮಾಡಿ ಆಂಗ್ಲರನ್ನು ಈ ಮಣ್ಣಿನಿಂದ ಹೊರಹಾಕಬೇಕು, ಈ ಹಿರಿಯ ಹೊಣೆ ನಿಮ್ಮದು ಎಂದು ಸಲಹೆ ಕೊಟ್ಟನು. ಎರಡನೇ ಪ್ರಶ್ನೆ, ಮುತ್ತುವೈರವನ ಮನೆಯಲ್ಲಿ ನಿದ್ರೆಯಿಂದೆದ್ದ ಕಟ್ಟಬೊಮ್ಮುವಿಗೆ ಕಂಡ ದೃಶ್ಯ ಯಾವುದು? ಉತ್ತರ, ಬೊಮ್ಮು ಕಣ್ಣು ಬಿಟ್ಟಾಗ ಅವನ ಕಣ್ಣಿಗೆ ಘೋರ ದೃಶ್ಯ ಕಂಡಿತು. ಸುತ್ತಲೂ ಕತ್ತಿ ಹಿರಿದು ನಿಂತಿದ್ದ ಶತ್ರುಗಳು, ಜೊತೆಯಲ್ಲಿ ತೊಂಡಮಾನ ಮುತ್ತುವೈರವರೂ ಇದ್ದರು. ಮಾನವ ಜನಾಂಗದ ಕಳಂಕ ಅವರು, ಮಿತ್ರ ದ್ರೋಹಿಗಳವರು. ನಾಚಿಕೆ ಇಲ್ಲದೆ ಅವರಿಬ್ಬರು ಅಲ್ಲೇ ನಿಂತಿದ್ದರು. ಮೂರನೇ ಪ್ರಶ್ನೆ, ಹುಣಸೆ ಮರದ ಕೆಳಗೆ Kattabommu ಭೂಮಿ ತಾಯಿಗೆ ಏನೆಂದು ಹೇಳಿದನು? ಉತ್ತರ, ಹುಣಸೆ ಮರದ ಕೆಳಗೆ Kattabommu ಭೂಮಿ ತಾಯಿಗೆ, ಅಮ್ಮ, ನನಗೆ ನಿನ್ನ ಬಂಧ ವಿಮುಕ್ತಿಯ ದೃಶ್ಯ ಕಾಣುವ ಅಭಿಲಾಷೆಯಿತ್ತು. ಆದರೆ ಅದು ನಮ್ಮವರ ದ್ರೋಹದಿಂದಲೇ ಕೈಗೂಡಲಿಲ್ಲ. ಆದರೂ ಚಿಂತೆಯಿಲ್ಲ, ನನ್ನ ಆಸೆ ಬತ್ತಿ ಹೋಗಿಲ್ಲ. ನಾನು ಮತ್ತೊಮ್ಮೆ ಇದೇ ಮಣ್ಣಿನಲ್ಲಿ ಹುಟ್ಟುತ್ತೇನೆ, ನಾಡಿಗಾಗಿ ದುಡಿಯುತ್ತೇನೆ ಎಂದು ಹೇಳಿದನು. ನಾಲ್ಕನೆಯ ಪ್ರಶ್ನೆ, ಜನರು ಯಾವ ದೃಶ್ಯವನ್ನು ನೋಡಲಾರದೆ ಬೊಬ್ಬಿಡಲಾರಂಭಿಸಿದರು?
ಉತ್ತರ: ಬೊಮ್ಮು ನೇಣುಗಂಬದೆಡೆಗೆ ನಡೆದು ಹೊರಟ. ಕಿರೀಟವನ್ನು ಹೊರುತ್ತಿದ್ದ ಶಿರ ಇಂದು ಬರಿದಾಗಿತ್ತು. ಕೂದಲು ಜಡೆಗಟ್ಟಿತ್ತು. ಕೆನ್ನೆಯ ತುಂಬ ಕಪ್ಪುಗಡ್ಡ ಆವರಿಸಿತ್ತು. ಆದರೂ ಮುಖದಲ್ಲಿ ಸಂತೃಪ್ತಿಯ ಮಂದಹಾಸ ಮಿಂಚುತ್ತಿತ್ತು. ಕಯತ್ತಾರಿನ ಒಂದು ಹುಣಸೆ ಮರಕ್ಕೆ ಹಗ್ಗ ಕಟ್ಟಿದ್ದರು. ಅಲ್ಲಿಗೆ ಬೊಮ್ಮು ನಡೆದು ಬಂದ. ಈ ದೃಶ್ಯವನ್ನು ನೋಡಲಾರದೆ ಜನರು ಬೊಬ್ಬಿಡಲಾರಂಭಿಸಿದರು. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಕಪ್ಪ ಕೊಡು ಎಂದ ಜಾಕ್ಸನ್ಗೆ Kattabommu ಕೊಟ್ಟ ಉತ್ತರವೇನು? ಉತ್ತರ: ಕಪ್ಪ ಕೊಡು ಎಂದ ಜಾಕ್ಸನ್ಗೆ Kattabommu, ತೆರಿಗೆ ಬೇಕೇ ನಿನಗೆ? ನೀನಾರು? ಸಹಸ್ರಾರು ಮೈಲಿಯಿಂದ ಪುಡಿಗಾಸು ವ್ಯಾಪಾರಕ್ಕೆ ಬಂದ ಪರಕೀಯ ನೀನು. ನಿನಗೆ ತೆರಿಗೆ ಕೊಡಬೇಕೆ? ಛೀ ಕುನ್ನಿ, ನೆನಪಿನಲ್ಲಿಡು, ನಿನ್ನ ಆಟ ಇಲ್ಲಿ ನಡೆಯದು. ಇದು ನನ್ನ ಪವಿತ್ರ ತಾಯಿನಾಡು. ಈ ನೆಲ ನನ್ನದು. ಇಲ್ಲಿಯ ಅಂಗುಲ ಅಂಗುಲವೂ ನನ್ನದು. ಕಣ ಕಣವೂ ನನ್ನದು. ಅದರ ರಕ್ಷಕ ನಾನು. ನೀನು ಪರದೇಶಿ. ನನ್ನ ಭೂಮಿಯಿಂದ ನೀನು ಈಗಲೇ ತೊಲಗಿ ಹೋಗು ಎಂದು ಉತ್ತರ ಕೊಟ್ಟನು. ಎರಡನೇ ಪ್ರಶ್ನೆ, Kattabommu ನೇಣು ಶಿಕ್ಷೆಯನ್ನು ಹೇಗೆ ಸ್ವೀಕರಿಸಿದನು? ಉತ್ತರ: ಹುಣಸೆ ಮರದ ಕೆಳಗೆ ಬೊಮ್ಮುವನ್ನು ನಿಲ್ಲಿಸಿ ಬಂಧನ ಬಿಡಿಸಿದರು. ಬೊಮ್ಮು ಚಟಕ್ಕನೆ ಬಗ್ಗಿ ನೆಲದ ಮೇಲಿನ ಮಣ್ಣನ್ನು ಎತ್ತಿಕೊಂಡ. ಪವಿತ್ರ ಮಣ್ಣನ್ನು ಹಣೆಗೆ ಬಳಿದುಕೊಂಡು ಹೇಳಿದ, ಅಮ್ಮ, ನನಗೆ ನಿನ್ನ ಬಂಧ ವಿಮುಕ್ತಿಯ ದೃಶ್ಯ ಕಾಣುವ ಅಭಿಲಾಷೆಯಿತ್ತು. ಆದರೆ ಅದು ನಮ್ಮವರ ದ್ರೋಹದಿಂದಲೇ ಕೈಗೂಡಲಿಲ್ಲ. ಆದರೂ ಚಿಂತೆಯಿಲ್ಲ, ನನ್ನ ಆಸೆ ಬತ್ತಿ ಹೋಗಿಲ್ಲ. ನಾನು ಮತ್ತೊಮ್ಮೆ ಇದೇ ಮಣ್ಣಿನಲ್ಲಿ ಹುಟ್ಟುತ್ತೇನೆ, ನಾಡಿಗಾಗಿ ದುಡಿಯುತ್ತೇನೆ ಎಂದು ಚಟಕ್ಕನೆ ನೇಂದಾರವನ್ನು ಹಿಡಿದುಕೊಂಡ. ಅದಕ್ಕೆ ಮುತ್ತಿಟ್ಟ, ಕುತ್ತಿಗೆಯೊಳಕ್ಕೆ ಧರಿಸಿಕೊಂಡ. ಬೊಮ್ಮು ಶಾಂತವಾಗಿ ಕಣ್ಣು ಮುಚ್ಚಿಕೊಂಡು ವೀರ ಜಕ್ಕಮ್ಮನ ಪ್ರಾರ್ಥನೆ ಮಾಡಿದ. ಕಾಲ ಕೆಳಗಿನ ಆಸರೆಯನ್ನು ದೂರಕ್ಕೊದ್ದು ತನ್ನಷ್ಟಕ್ಕೆ ತಾನೇ ನೇಣು ಶಿಕ್ಷೆಯನ್ನು ಸ್ವೀಕರಿಸಿದನು.
ಮೂರನೆಯ ಪ್ರಶ್ನೆ, ಕಟ್ಟಬೊಮ್ಮುವಿಗೆ ಮೋಸವಾದ ಬಗೆಯನ್ನು ತಿಳಿಸಿ. ಉತ್ತರ: ಒಂದು ದಿನ ಪುದುಕೋಟೆಯ ಪಾಳೆಗಾರ ತೊಂಡಮಾನನ ಗೆಳೆಯ ಮುತ್ತುವೈರವ ಎನ್ನುವನು ಬೊಮ್ಮುವನ್ನು ಭೇಟಿ ಮಾಡಿದ. ಬೊಮ್ಮು ತನ್ನ ಮನೆಗೆ ಬರಬೇಕೆಂದು, ತನ್ನಲ್ಲಿ ಸುಖವಾಗಿ ತಂಗಿರಬಹುದೆಂದು ಹೇಳಿದ. ಪಾಪ ಬೊಮ್ಮು ನಂಬಿಬಿಟ್ಟ. ತಮ್ಮನು ತಡೆದರೂ ಬೊಮ್ಮು ಮುತ್ತುವೈರವನ ಮನೆಗೆ ಹೋದ. ಮುತ್ತುವೈರವ ಬೊಮ್ಮುವಿಗೆ 7 ದಿನಗಳು ವೈಭವೋಪೇತ ಆತಿಥ್ಯ ನೀಡಿದ. ಏಳನೆಯ ದಿನ ಅವನ ಆತಿಥ್ಯದ ಕೊನೆಯ ದಿನ. ಪುಷ್ಕಳವಾದ ಭೋಜನ, ವಿಶ್ರಾಂತಿಗಾಗಿ ಹಂಸ ತೂಲಿಕಾ ತಲ್ಪ ಎಲ್ಲವೂ ಸಾಂಗವಾಗಿ ಜರುಗಿತು. ಬೊಮ್ಮು ಉಲ್ಲಾಸದಿಂದ ಮಲಗಿದ. ಬೊಮ್ಮು ಕಣ್ಣು ಬಿಟ್ಟಾಗ ಅವನ ಕಣ್ಣಿಗೆ ಘೋರ ದೃಶ್ಯ ಕಂಡಿತು. ಸುತ್ತಲೂ ಕತ್ತಿ ಹಿರಿದು ನಿಂತಿದ್ದ ಶತ್ರುಗಳು, ಜೊತೆಯಲ್ಲಿ ತೊಂಡಮಾನ ಮುತ್ತುವೈರವರು ಇದ್ದರು. ಈ ರೀತಿ ಕಟ್ಟಬೊಮ್ಮುವಿಗೆ ಮೋಸವಾಯಿತು. ಮುಂದಿನ ಭಾಗ. ಈ ಕೆಳಗಿನ ಮಾತುಗಳ ಸ್ವಾರಸ್ಯವನ್ನು 5-6 ವಾಕ್ಯಗಳಲ್ಲಿ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಸಿಂಹ ಒಂಟಿಯಾದರೇನು, ಸಿಂಹ ಸಿಂಹವೇ. ಜಾಕ್ಸನ್ನನನ್ನು ಕಾಣಲು ಬೊಮ್ಮು ಹೋಗಬೇಕೆಂದಿದ್ದ ಸ್ಥಳದಲ್ಲಿ ಜಾಕ್ಸನ್ ಇರಲಿಲ್ಲ. ಮೂರ್ನಾಲ್ಕು ಕಡೆ ಅಲೆಸಿ ಅಲೆಸಿ ಕೊನೆಗೆ ಆತ ಬೊಮ್ಮುವನ್ನು ಭೇಟಿ ಮಾಡಿದ. ಬೊಮ್ಮು ಏಕಾಕಿಯಾಗಿ ಶತ್ರುಪಾಳಯವನ್ನು ಪ್ರವೇಶಿಸಿದ. ತಮ್ಮನಿಗೆ ಅಪಾಯದ ಅರಿವಾಯಿತು. ಅವನು ಒಂದು ಗುಪ್ತ ಸ್ಥಾನದಲ್ಲಿ ಅವಿತುಕೊಂಡು ಎಲ್ಲವನ್ನೂ ವೀಕ್ಷಿಸಲಾರಂಭಿಸಿದ. ಅತ್ತ ಬೊಮ್ಮು ಜಾಕ್ಸನ್ನರ ಭೇಟಿಯಾಯಿತು. ಜಾಕ್ಸನ್ ಬೊಮ್ಮುವಿಗೆ ಕಪ್ಪ ಕೊಡು ಎಂದ. ಬೊಮ್ಮುವಿನ ರಕ್ತ ಕೊತ ಕೊತ ಕುದಿಯಿತು. ಮೈ ಧಗ ಧಗ ಉರಿಯಿತು. ಸನ್ನಿವೇಶ ಎಂಥದ್ದು! ಸುತ್ತಲೂ ಶಸ್ತ್ರ ಹಿಡಿದ ಹಸಿದ ತೋಳಗಳಂತೆ ಕಾದು ನಿಂತಿರುವ ಶತ್ರುಗಳು, ಬಳಿ ತನ್ನವರು ಎಂಬುವರಿಲ್ಲ, ಅಂಗರಕ್ಷಕರಿಲ್ಲ. ಆದರೆ ಸಿಂಹ ಒಂಟಿಯಾದರೇನು, ಸಿಂಹ ಸಿಂಹವೇ. ಎರಡನೆಯ ಪ್ರಶ್ನೆ, ಓಡಿ ಹೋಗುವುದರಲ್ಲಿ ತಪ್ಪಿಲ್ಲ, ನೀವಿನ್ನೂ ಬದುಕಬೇಕು.
ಸೇನಾಪತಿಯು ರಣರಂಗದಲ್ಲೇ ಬೊಮ್ಮುವನ್ನು ಹುಡುಕಿಕೊಂಡು ಬಂದ. ಮಹಾರಾಜ, ತಾವು ಇಲ್ಲಿಂದ ತಪ್ಪಿಸಿಕೊಂಡು ಹೋಗಬೇಕು ಎಂದ. ಒಲ್ಲೆ, ಅದು ದುಸ್ಸಾಧ್ಯ. ನಾನು ರಣಹೇಡಿಯಲ್ಲ. ಕಾದಾಡಿ ನನ್ನ ಸೈನಿಕರೊಂದಿಗೆ ಮಡಿಯುವೆ, ಬಲಿದಾನ ನೀಡುವೆ ಎಂದ ಬೊಮ್ಮು. ಸೇನಾಪತಿ ಹೇಳಿದ, ಮಹಾರಾಜ, ಓಡಿ ಹೋಗುವುದರಲ್ಲಿ ತಪ್ಪಿಲ್ಲ. ನೀವಿನ್ನೂ ಬದುಕಬೇಕು. ಜನಸಂಘಟನೆ ಮಾಡಿ ಆಂಗ್ಲರನ್ನು ಈ ಮಣ್ಣಿನಿಂದ ಹೊರಹಾಕಬೇಕು. ಈ ಹಿರಿಯ ಹೊಣೆ ನಿಮ್ಮದು. ಅಂತೆಯೇ ಬೊಮ್ಮುವು ಸೇನಾಪತಿ ಮತ್ತು ತನ್ನ ಸೋದರನ ಜೊತೆಗೂಡಿ ಪಾಂಚಾಲ ಕುರುಚಿಯಿಂದ ತಪ್ಪಿಸಿಕೊಂಡು ಹೋದ. ಮೂರನೇ ಪ್ರಶ್ನೆ, ಹಣದ ಆಸೆಯಿಂದ ನಾಲಿಗೆಯಿಂದ ನೀರು ಸುರಿಯಿತು. ಉತ್ತರ: ತಪ್ಪಿಸಿಕೊಂಡ ಬೊಮ್ಮು ನೇರವಾಗಿ ರಾಜಗೋಪಾಲ ನಾಯಕ ಎಂಬ ಒಬ್ಬ ಪಾಳೆಗಾರನ ಬಳಿಗೆ ಹೋಗಿ ತಂಗಿದ. ಆತ ಬೊಮ್ಮುವನ್ನು ಬಹು ಗೌರವದಿಂದ ಕಾಣುತ್ತಿದ್ದ. ಬೊಮ್ಮು ಅಲ್ಲಿಗೆ ಬರುವ ಸುದ್ದಿ ಹೇಗೋ ಎಟ್ಟಪ್ಪ ಎಂಬ ಒಬ್ಬ ದೇಶದ್ರೋಹಿಯ ಕಿವಿಗೆ ಬಿತ್ತು. ಅವನೊಬ್ಬ ಹೇಡಿ. ಆದರೆ ದುರ್ವಿದ್ಯೆಗಳಿಗೇನೂ ಕಡಿಮೆ ಇರಲಿಲ್ಲ. ಅವನಿಗೆ ಈ ಸುದ್ದಿ ತಿಳಿದ ಕೂಡಲೇ ಆಂಗ್ಲರು ಎಸೆಯುವ ಹಣದ ಆಸೆಯಿಂದ ನಾಲಿಗೆಯಿಂದ ನೀರು ಸುರಿಯಿತು. ಅವನು ಆಂಗ್ಲರಿಗೆ ಸುದ್ದಿ ಮುಟ್ಟಿಸಿದ. ನಾಲ್ಕನೆಯ ಪ್ರಶ್ನೆ, ಇದು ನಮ್ಮ ನಾಡಿನ ದುರದೃಷ್ಟ. ಉತ್ತರ: ಬೊಮ್ಮು ಕಣ್ಣು ಬಿಟ್ಟಾಗ ಅವನ ಕಣ್ಣಿಗೆ ಘೋರ ದೃಶ್ಯ ಕಂಡಿತು. ಸುತ್ತಲೂ ಕತ್ತಿ ಹಿರಿದು ನಿಂತಿದ್ದ ಶತ್ರುಗಳು, ಜೊತೆಯಲ್ಲಿ ತೊಂಡಮಾನ ಮುತ್ತುವೈರವರು ಇದ್ದರು. ಮಾನವ ಜನಾಂಗದ ಕಳಂಕ ಅವರು, ಮಿತ್ರ ದ್ರೋಹಿಗಳವರು. ನಾಚಿಕೆ ಇಲ್ಲದೆ ಅವರಿಬ್ಬರು ಅಲ್ಲೇ ನಿಂತಿದ್ದರು. ಬೊಮ್ಮು ಶಾಂತವಾಗಿ ಮಂಚದಿಂದ ಕೆಳಗಿಳಿದ. ಕೆಂಪು ಮೂತಿಯವರು ತನ್ನನ್ನು ಸ್ಪರ್ಶಿಸದಂತೆ ತಾನೇ ಕೈಗೆ ಸಂಕೋಲೆ ತೊಡಿಸಿಕೊಂಡ. ಆಚೆ ಹೊರಡುವ ಮುಂಚೆ ತೊಂಡಮಾನ ಮುತ್ತುವೈರವರ ಕಡೆ ನೋಡಿ ನಂತರ ಆಂಗ್ಲರನ್ನು ಉದ್ದೇಶಿಸಿ, ಕೆಂಪು ಮೂತಿಯವರೇ, ಎಲ್ಲಿಯವರೆಗೂ ಈ ನಾಡಿನಲ್ಲಿ ತೊಂಡಮಾನ ಮುತ್ತುವೈರವ ಎಟ್ಟಪ್ಪನಂಥವರು ಇರುತ್ತಾರೋ ಅಲ್ಲಿಯವರೆಗೂ ನಿಮ್ಮ ಆಡಳಿತಕ್ಕೆ ಚ್ಯುತಿ ಬರದು. ಇದು ನಮ್ಮ ನಾಡಿನ ದುರದೃಷ್ಟ ಎಂದು ಹೇಳಿ ಸೈನಿಕರೊಂದಿಗೆ ಹೊರಟ.
ಐದನೇ ಪ್ರಶ್ನೆ, ನಾನು ಮತ್ತೊಮ್ಮೆ ಇದೇ ಮಣ್ಣಿನಲ್ಲಿ ಹುಟ್ಟುತ್ತೇನೆ, ನಾಡಿಗಾಗಿ ದುಡಿಯುತ್ತೇನೆ. ಹುಣಸೆ ಮರದ ಕೆಳಗೆ ಬೊಮ್ಮುವನ್ನು ನಿಲ್ಲಿಸಿ ಬಂಧನ ಬಿಡಿಸಿದರು. ಬೊಮ್ಮು ಚಟಕ್ಕನೆ ಬಗ್ಗಿ ನೆಲದ ಮೇಲಿನ ಮಣ್ಣನ್ನು ಎತ್ತಿಕೊಂಡ. ಪವಿತ್ರ ಮಣ್ಣನ್ನು ಹಣೆಗೆ ಬಳಿದುಕೊಂಡು ಹೇಳಿದ, ಅಮ್ಮ, ನನಗೆ ನಿನ್ನ ಬಂಧ ವಿಮುಕ್ತಿಯ ದೃಶ್ಯ ಕಾಣುವ ಅಭಿಲಾಷೆಯಿತ್ತು. ಆದರೆ ಅದು ನಮ್ಮವರ ದ್ರೋಹದಿಂದಲೇ ಕೈಗೂಡಲಿಲ್ಲ. ಆದರೂ ಚಿಂತೆಯಿಲ್ಲ, ನನ್ನ ಆಸೆ ಬತ್ತಿ ಹೋಗಿಲ್ಲ. ನಾನು ಮತ್ತೊಮ್ಮೆ ಇದೇ ಮಣ್ಣಿನಲ್ಲಿ ಹುಟ್ಟುತ್ತೇನೆ, ನಾಡಿಗಾಗಿ ದುಡಿಯುತ್ತೇನೆ ಎಂದನು. ಮುಂದಿನ ಭಾಗ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೆಯ ಪ್ರಶ್ನೆ, ಪಾಂಡ್ಯರಾಜನು ಕಟ್ಟಬೊಮ್ಮುವಿಗೆ ಪ್ರಜೆಗಳನ್ನು ಡ್ಯಾಶ್ ನೋಡಿಕೊಳ್ಳಲು ಹೇಳಿದ. ಆಯ್ಕೆಗಳು: ಸ್ವಂತ ಮಕ್ಕಳಂತೆ, ಶಿಷ್ಯರಂತೆ, ಸೇವಕರಂತೆ. ಸರಿಯಾದ ಉತ್ತರ ಸ್ವಂತ ಮಕ್ಕಳಂತೆ. ಎರಡನೇ ಪ್ರಶ್ನೆ, ಡ್ಯಾಶ್ ಮಾಡುವುದು ಆಂಗ್ಲ ದೊರೆಗಳ ಸ್ವಭಾವ. ಆಯ್ಕೆಗಳು: ಮೋಸ, ಸಹಾಯ, ಜಗಳ. ಸರಿಯಾದ ಉತ್ತರ ಮೋಸ. ಮೂರನೇ ಪ್ರಶ್ನೆ, ಕಿರೀಟವನ್ನು ಹೊರುತ್ತಿದ್ದ ಡ್ಯಾಶ್ ಇಂದು ಬರಿದಾಗಿತ್ತು. ಆಯ್ಕೆಗಳು: ಸಿಂಹಾಸನ, ಪಲ್ಲಕ್ಕಿ, ಶಿರ. ಸರಿಯಾದ ಉತ್ತರ ಶಿರ. ಮುಂದಿನ ಭಾಗ, ಆ ಪಟ್ಟಿಯ ಪದಗಳಿಗೆ ಬ ಪಟ್ಟಿಯ ಪದಗಳನ್ನು ಹೊಂದಿಸಿ ಬರೆಯಿರಿ. ಜಾಕ್ಸನ್ ಆಂಗ್ಲ ಪ್ರತಿನಿಧಿ, ಕುಮಾರಸ್ವಾಮಿ ಕಟ್ಟಬೊಮ್ಮನ ತಮ್ಮ, ವೀರಜಕ್ಕಮ್ಮ ಗ್ರಾಮದೇವತೆ, ಮುತ್ತುವೈರವ ಮಿತ್ರದ್ರೋಹಿ. ಭಾಷಾಭ್ಯಾಸ. ಈ ವಿಶೇಷ ನುಡಿಗಟ್ಟುಗಳ ಅರ್ಥಗಳನ್ನು ಶಿಕ್ಷಕರಿಂದ ಕೇಳಿ ಬರೆಯಿರಿ. ಹೊಟ್ಟೆಯೊಳಗೆ ಹಾಕಿಕೋ, ಕ್ಷಮಿಸುವುದು. ಮೆಣಸು ಅರೆದಂತಾಗು, ಸಿಟ್ಟು ಹೆಚ್ಚಾಗುವುದು. ದಿಕ್ಕು ತೋರದಂತಾಗು, ಏನು ಕಾಣದಂತಾಗು, ದಿಕ್ಕೆಡು.
ಮೈಯೆಲ್ಲ ಕಣ್ಣಾಗಿರು, ಸದಾ ಎಚ್ಚರಿಕೆಯಿಂದ ಇರು. ಮುಂದಿನ ಭಾಗ. ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಮಿಂಚಿನ ವೇಗ. ಚಿರತೆಯು ಮಿಂಚಿನ ವೇಗದಲ್ಲಿ ಓಡುತ್ತದೆ. ಆತಿಥ್ಯ. ನಮ್ಮ ಮನೆಗೆ ಬಂದ ಅತಿಥಿಗಳಿಗೆ ಉತ್ತಮ ಆತಿಥ್ಯ ನೀಡಬೇಕು. ಮಿತ್ರದ್ರೋಹಿ. ನಾವು ಎಂದಿಗೂ ಮಿತ್ರದ್ರೋಹವನ್ನು ಮಾಡಬಾರದು. ಮಂದಹಾಸ. ಮುಖದಲ್ಲಿನ ಮಂದಹಾಸವೇ ನಮ್ಮ ಆರೋಗ್ಯದ ಗುಟ್ಟನ್ನು ಹೇಳುತ್ತದೆ. ಮುಂದಿನ ಭಾಗ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಮಾದರಿ. ಭೂಮಿ, ಪೃಥ್ವಿ, ಭುವಿ, ಇಳೆ, ವಸುಂಧರೆ, ಧರೆ. ಶೂರ, ಕಲಿ, ವೀರ, ಪರಾಕ್ರಮಿ. ಗುಪ್ತ, ರಹಸ್ಯ, ಗುಟ್ಟು, ಗೌಪ್ಯ. ಸಾವು, ಮರಣ, ಮೃತ್ಯು, ನಿಧನ. ಹೇಡಿ, ಅಂಜುಬುರುಕ, ಪುಕ್ಕಲ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.